ಇನ್ನು ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣರ ಬಂಧನವಾಗಿದೆ. ಇನ್ನು ಮುಂದೆ ನಡೆಯಲಿದೆ ಎಸ್ಐಟಿಯ ಅಸಲಿ ವಿಚಾರಣೆ. ಕಸ್ಟಡಿಗೆ ಪಡೆದ ನಂತರ ಹೇಗೆ ಇರುತ್ತೆ ಎಸ್ಐಟಿಯ ವಿಚಾರಣೆ, ಅದರ ಕಂಪ್ಲೀಟ್ ಡೀಟೇಲ್ಸ್ ತೋರಿಸ್ತಾ ಹೋಗ್ತೀವಿ ನೋಡಿ. ಇನ್ನು ಸಂತ್ರಸ್ತ ಮಹಿಳೆಯರಿಗೂ ನಿಮ್ಗೂ ಯಾವಾಗಿಂದ ಪರಿಚಯ, ಈ ರೀತಿಯಾಗಿ ಪ್ರಶ್ನೆ ಮಾಡಲಾಗುತ್ತೆ. ಯಾವಾಗ ಇಬ್ಬರ ನಡುವೆ ಕ್ಲೋಸ್ ರಿಲೇಶನ್ಶಿಪ್ ಆಯ್ತು ಹೀಗಂತ ಎಸ್ಐಟಿ ಪ್ರಜ್ವಲ್ ರೇವಣ್ಣರನ್ನ ಪ್ರಶ್ನೆ ಮಾಡಲಿದೆ. ಜೊತೆಗೆ ನೀವು ಇವರ ಮೇಲೆ ಅತ್ಯಾಚಾರ ಎಸಗಿದ್ದೀರಾ, ಈ ಬಗ್ಗೆಯೂ ಕೂಡ ಪ್ರಶ್ನೆಯನ್ನ ನಡೆಸಲಾಗುತ್ತೆ. ಜೊತೆಗೆ ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿರೋದು ಯಾಕೆ, ಇದೀಗ ವೈರಲ್ ಆಗಿರುವಂತಹ ವಿಡಿಯೋದಲ್ಲಿ ಆ ವಿಡಿಯೋ ಇದೀಗ ಗೊತ್ತಾಗಿದೆ. ಇನ್ನು ಈ ವಿಡಿಯೋ ಬಗ್ಗೆಯೂ ಕೂಡ ಪ್ರಶ್ನೆ ಮಾಡಲಾಗುತ್ತೆ. ಜೊತೆಗೆ ನಿಮ್ಗೆ ಬ್ಲ್ಯಾಕ್ ಮೇಲ್ ಮಾಡುವ ಉದ್ದೇಶ ಏನಾದ್ರೂ ಇತ್ತ, ಸಾಕ್ಷಿಗಳನ್ನ ಮುಂದಿಟ್ಟು ವಿಚಾರಣೆ ನಡೆಸಲಿದೆ ಎಸ್ಐಟಿ. ಏನೋ ನಿಮ್ಗೆ ಬ್ಲ್ಯಾಕ್ ಮೇಲ್ ಮಾಡುವಂತಹ ಉದ್ದೇಶ ಏನಾದ್ರೂ ಇತ್ತ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಜ್ವಲ್ ರೇವಣ್ಣರನ್ನ ಪ್ರಶ್ನೆ ಮಾಡಲಾಗುತ್ತೆ. ಎಸ್ಐಟಿ ಕಸ್ಟಡಿಗೆ ಇದೀಗ ನೀಡಲಾಗಿದೆ ಪ್ರಜ್ವಲ್ ರೇವಣ್ಣರನ್ನ. ಇವರ ಮುಂದೆ ಇದೀಗ ಎಸ್ಐಟಿ ಪ್ರಶ್ನೆಗಳನ್ನ ಹಾಕ್ತಾ ಹೋಗುತ್ತೆ. ಸಾಕ್ಷಿಗಳನ್ನ ಮುಂದಿಟ್ಟು ಇದೀಗ ಎಸ್ಐಟಿ ವಿಚಾರಣೆಯನ್ನ ನಡೆಸಲಾಗ ನಡೆಸುತ್ತೆ. ಅಶ್ಲೀಲ ವಿಡಿಯೋಗಳು ಹೇಗೆ ವೈರಲ್ ಆಯಿತು ಎಂಬುದರ ಬಗ್ಗೆಯೂ ಕೂಡ ಪ್ರಜ್ವಲ್ ರೇವಣ್ಣರನ್ನ ಎಸ್ಐಟಿ ಪ್ರಶ್ನೆ ಮಾಡಲಿದೆ. ನಿಮ್ಗೆ ವಿಡಿಯೋ ವೈರಲ್ ಆಗುವ ಬಗ್ಗೆ ಗೊತ್ತಿತ್ತಾ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಜ್ವಲ್ ರೇವಣ್ಣರನ್ನ ಎಸ್ಐಟಿ ಅಧಿಕಾರಿಗಳು ಪ್ರಶ್ನೆ ಮಾಡಲಿದ್ದಾರೆ. ನೀವು ವಿದೇಶಕ್ಕೆ ಹೋಗಿದ್ದು ಯಾಕೆ, ಈ ಬಗ್ಗೆಯೂ ಕೂಡ ಪ್ರಜ್ವಲ್ ರೇವಣ್ಣರನ್ನ ಪ್ರಶ್ನೆ ಮಾಡಲಿದೆ ಎಸ್ಐಟಿ. ಅಂದ್ರೆ ಈ ವಿಡಿಯೋ ವೈರಲ್ ಆಗುತ್ತೆ, ಆ ನಿಟ್ಟಿನಲ್ಲೇ ಅವರು ವಿದೇಶಕ್ಕೆ ಹೋಗಿದ್ದಾರೆ ಎಂಬುದರ ಬಗ್ಗೆಯೂ ಕೂಡ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ನಡೆಸ್ತಾರೆ. ಪ್ರಕರಣ ದಾಖಲಾಗುವ ಬಗ್ಗೆ ನಿಮ್ಗೇನಾದ್ರೂ ಮಾಹಿತಿ ಇತ್ತ, ಹಾಗಾಗಿ ನೀವು ವಿದೇಶ ಪ್ರವಾಸ ಕೈಗೊಂಡಿದ್ದೀರಾ, ಈ ಬಗ್ಗೆಯೂ ಪ್ರಶ್ನಿಸ್ತಾರೆ. ನಿಮ್ಮನ್ನ ಏರ್ಪೋರ್ಟ್ಗೆ ಬಿಟ್ಟಿದ್ಯಾರು, ಇದನ್ನೂ ಕೂಡ ಪ್ರಶ್ನೆ ಮಾಡಲಿದ್ದಾರೆ. ಜೊತೆಗೆ ವಿದೇಶದಲ್ಲಿ ನಿಮ್ಗೆ ಆಶ್ರಯ ಕೊಟ್ಟಿದ್ಯಾರು ಎಸ್ಐಟಿ, ಇವೆಲ್ಲವನ್ನೂ ಕೂಡ ಪ್ರಜ್ವಲ್ ರೇವಣ್ಣರನ್ನ ಪ್ರಶ್ನೆ ಮಾಡುತ್ತೆ. ಇನ್ನು ಹಣದ ಸಹಾಯ ಮಾಡಿದವರು ಯಾರು, ವಿದೇಶಕ್ಕೆ ಹೋದ ಬಳಿಕ ಹಣದ ಸಹಾಯ ಮಾಡಿರೋದು ಯಾರು, ಮಹಿಳೆಯರಿಗೆ ಯಾಕೆ ವಿಡಿಯೋ ಕರೆ ಮಾಡಿ ರೆಕಾರ್ಡ್ ಮಾಡಿದ್ರಿ, ಮಹಿಳೆಯರಿಗೆ ಯಾಕೆ ವಿಡಿಯೋ ಕರೆ ಮಾಡಿ ರೆಕಾರ್ಡ್ ಮಾಡಿದ್ರಿ, ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ವಿಡಿಯೋ ಬಗ್ಗೆ ಈ ಪ್ರಶ್ನೆ ಕೇಳುವಂಥದ್ದು. ಜೊತೆಗೆ ವಿದೇಶದಿಂದ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿರೋದು ಯಾಕೆ, ಈಗಾಗಲೇ ಎರಡ್ ಮೂರು ಬಾರಿ ಟಿಕೆಟ್ ಬುಕ್ ಮಾಡಿ ಪ್ರಜ್ವಲ್ ರೇವಣ್ಣ ಕ್ಯಾನ್ಸಲ್ ಮಾಡಿದ್ರು, ಆ ಬಗ್ಗೆಯೂ ಪ್ರಶ್ನೆ ಕೇಳಲಾಗುತ್ತೆ. ಜೊತೆಗೆ ನೋಟಿಸ್ ಕೊಟ್ಟ ಬಳಿಕ ಯಾಕೆ ವಿಚಾರಣೆಗೆ ಆಗಮಿಸಿಲ್ಲ, ವಿಡಿಯೋ ರೆಕಾರ್ಡ್ ಮಾಡಿದ್ದು ಯಾವ ಮೊಬೈಲ್ನಲ್ಲಿ, ಇವೆಲ್ಲದರ ಬಗ್ಗೆಯೂ ಕೂಡ ಪ್ರಜ್ವಲ್ ರೇವಣ್ಣಗೆ ಪ್ರಶ್ನೆ ಕೇಳಲಾಗುತ್ತೆ. ಇನ್ನು ಎಸ್ಐಟಿ ಇದೀಗ ಜೂನ್ ಆರರವರೆಗೆ ಪ್ರಜ್ವಲ್ ರೇವಣ್ಣ ಅವರನ್ನ ವಶಕ್ಕೆ ಪಡೆದಿದೆ. ಆ ವಿಡಿಯೋ ರೆಕಾರ್ಡ್ ಆದ ಮೊಬೈಲ್ ಈಗ ಎಲ್ಲಿದೆ, ಜೊತೆಗೆ ಹಲವಾರು ಪ್ರಶ್ನೆಗಳನ್ನ ಎಸ್ಐಟಿ ಪ್ರಜ್ವಲ್ ರೇವಣ್ಣರ ಮುಂದೆ ಇಡಲಿದೆ. ಇನ್ನು ಬೇರೆ ಎಲ್ಲಾದ್ರೂ ವಿಡಿಯೋ ಸೇವ್ ಮಾಡಿ ಇಟ್ಟಿದ್ದೀರಾ, ಈ ಬಗ್ಗೆಯೂ ಕೂಡ ಪ್ರಜ್ವಲ್ ರೇವಣ್ಣರನ್ನ ಕೇಳಲಾಗುತ್ತೆ. ಜೊತೆಗೆ ಕಾರ್ತಿಕ್ಗೆ ಅಷ್ಟು ವಿಡಿಯೋ ಲಭ್ಯವಾಗಿದ್ದು ಹೇಗೆ, ಅಂದ್ರೆ ಪ್ರಜ್ವಲ್ ರೇವಣ್ಣರವರ ಮೊಬೈಲ್ನದಿಂದ ಮೊಬೈಲ್ನಲ್ಲಿ ಇದ್ದಿದ್ದಂತಹ ವಿಡಿಯೋ ಕಾರ್ತಿಕ್ಗೆ ಸಿಕ್ಕಿರೋದು ಹೇಗೆ, ಕಾರ್ತಿಕ್ ಯಾವಾಗಿಂದ ನಿಮ್ಮ ಡ್ರೈವರ್ ಆಗಿ ಕೆಲಸ ಮಾಡಿದ್ರು, ಇವೆಲ್ಲವೂ ಕೂಡ ಎಸ್ಐಟಿ ಪ್ರಜ್ವಲ್ ರೇವಣ್ಣರ ಮುಂದೆ ಪ್ರಶ್ನೆಯನ್ನ ಇಡಲಿದೆ.